ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಂಭ್ರಮದ ಶಾಲಾ ಪ್ರಾರಂಭೋತ್ಸವ, ಸರ್ಕಾರಿ ಶಾಲೆಗಳಲ್ಲಿಯೇ ಗುಣಮಟ್ಟದ ಶಿಕ್ಷಣ ಎಂದ ಬೇಳೂರು. ಸಾಗರ ಉರ್ದು ಪ್ರೌಢಶಾಲೆಯಲ್ಲಿ ಪ್ರಾರಂಭೋತ್ಸವ ಜೋರು. ಪ್ರಜ್ಞಾಭಾರತಿ ಪ್ರೌಢಶಾಲೆಗೆ ಸತತ 10ನೇ ಬಾರಿಗೆ ಫಲಿತಾಂಶ 100. ಸರ್ಕಾರಿ ಶಾಲೆಯ ಗುಣಮಟ್ಟದ ಕುರಿತು ಯಾರಿಗೂ ಅನುಮಾನಗಳು ಬೇಡ. ಇದಕ್ಕೆ ಉದಾಹರಣೆಯಾಗಿ ಸಾಗರ ತಾಲೂಕಿನಲ್ಲಿ ಈ ಬಾರಿ ಅತ್ಯಂತ ಕುಗ್ರಾಮದ ಪ್ರೌಢಶಾಲೆಯೂ ಸೇರಿದಂತೆ 11 ಪ್ರೌಢಶಾಲೆಗಳು ಎಸ್ಎಸ್ಎಲ್ಸಿಯಲ್ಲಿ 100% ಫಲಿತಾಂಶ ಪಡೆದಿವೆ ಎಂದು ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿದರು. ಪಟ್ಟಣದ ಬೆಳಾಲ್ಮಕ್ಕಿ ಶಾಸಕರ ಮಾದರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶುಕ್ರವಾರ ಶಾಲಾ ಪ್ರಾರಂಭೋತ್ಸವ ಹಾಗೂ ದಾಖಲಾತಿ ಆಂದೋಲನವನ್ನು ಉದ್ಘಾಟಿಸಿ ಮಕ್ಕಳಿಗೆ ಸಿಹಿ ತಿನ್ನಿಸಿ ಪಠ್ಯಪುಸ್ತಕ ವಿತರಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಸರ್ಕಾರಿ ಶಾಲೆಗಳ ಕುರಿತು ಪೋಷಕರ ಮನಸ್ಥಿತಿ ಬದಲಾಗಬೇಕು. ನುರಿತ ಶಿಕ್ಷಕರು ಇರುವುದನ್ನು ಮತ್ತು ಸರ್ಕಾರ ನೀಡುತ್ತಿರುವ ಎಲ್ಲ ರೀತಿಯ ಸೌಲಭ್ಯಗಳನ್ನು ಗಮನದಲ್ಲಿರಿಸಿಕೊಂಡು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳಿಸುವುದಲ್ಲದೆ ಅಕ್ಕಪಕ್ಕದವರಿಗೂ ಪ್ರೇರಣೆ ನೀಡಬೇಕು ಎಂದು ಅವರು ಹೇಳಿದರು. ಎಸ್ಎಸ್ಎಲ್ಸಿಯಲ್ಲಿ ಸಾಗರ ತಾಲೂಕು ಜಿಲ್ಲೆಗೆ ದ್ವಿತೀಯ ಸ್ಥಾನವನ್ನು ಗಳಿಸಿದೆ. ಈ ಹಿನ್ನೆಲೆಯಲ್ಲಿ ಜೂನ್ 3ರಂದು ಅತಿ ಹೆಚ್ಚು ಅಂಕ ಪಡೆದ 35 ವಿದ್ಯಾರ್ಥಿಗಳನ್ನು, ಈ ಫಲಿತಾಂಶಕ್ಕೆ ಶ್ರಮಿಸಿದ 160ಕ್ಕೂ ಹೆಚ್ಚು ಶಿಕ್ಷಕರನ್ನು ಅಭಿನಂದಿಸಲಾಗುತ್ತದೆ ಎಂದು ಹೇಳಿದರು. ನಗರಸಭಾಧ್ಯಕ್ಷೆ ಮೈತ್ರಿ ಪಾಟೀಲ್ ಮಾತನಾಡಿ, ಮಕ್ಕಳಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ಬಿತ್ತುವ ಕೆಲಸವಾಗಬೇಕು ಎಂದು ಹೇಳಿದರು. ಶಾಲಾ ಸಮಿತಿ ಅಧ್ಯಕ್ಷ ಸತೀಶ್ ಅಧ್ಯಕ್ಷತೆ ವಹಿಸಿದ್ದರು. ನಗರಸಭೆ ಉಪಾಧ್ಯಕ್ಷೆ ಸವಿತಾ ವಾಸು, ಸದಸ್ಯರಾದ ಗಣಪತಿ ಮಂಡಗಳಲೆ, ಮಧುಮಾಲತಿ, ತಹಸೀಲ್ದಾರ್ ಚಂದ್ರಶೇಖರ್ ನಾಯ್ಕ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ, ತಾಲೂಕ್ ಪಂಚಾಯತ್ ಇಒ ಶಿವಪ್ರಕಾಶ್, ಭೂಮೇಶ್, ರಮೇಶ್, ಶಶಿಕಲಾ, ದೇವೇಂದ್ರಪ್ಪ ಮತ್ತಿತರರು ಹಾಜರಿದ್ದರು.
ಸಾಗರ ಕ್ಷೇತ್ರದಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ, ಜಿಲ್ಲೆಯಲ್ಲಿ ಮೂರನೇ ಸ್ಥಾನದಲ್ಲಿದ್ದೀವಿ. ಈ ಸರಿ ಎರಡನೇ ಸ್ಥಾನಕ್ಕೆ ಬಂದಿದ್ದೀವಿ. ಹಾಗಾಗಿ ನಮ್ಮೆಲ್ಲ ಶಿಕ್ಷಕರಿಗೆ, BOಗಳಿಗೆ, BRC, CRC ಎಲ್ಲ ನಮ್ಮ ಅಧಿಕಾರಿ ಮಿತ್ರರಿಗೆ ನಿಮ್ಮೆಲ್ಲರ ದೊಡ್ಡ ಚಪ್ಪಾಳೆ ಬರಬೇಕು. ಖುಷಿ ಆಗುತ್ತೆ. ಈ ತರ ರಿಸಲ್ಟ್ ನಾವು ಕಾಯ್ತಾ ಇದ್ವಿ. ನಾವೊಂದು ಶಾಲೆ, ಸರ್ಕಾರಿ ಶಾಲೆಯನ್ನ ಯಾವ ಮಟ್ಟಕ್ಕೆ ಬೇಕಾದ್ರೂ ತೆಗೆದುಕೊಂಡು ಹೋಗ್ಬೋದು. ಬಹಳ ಜನರಿಗೆ ತಪ್ಪು ಕಲ್ಪನೆ ಏನ್ ಗೊತ್ತಾ, ಈ ಸರ್ಕಾರಿ ಶಾಲೆ ಅಂದ್ರೆ ಏನೋ ಮೂಗು ಮುರಿತೀರಿ, ಇಲ್ಲಿ ಮಕ್ಕಳು ಕಳ್ಸಕ್ ಇದು ಮಾಡ್ತಾರೆ, ಆದ್ರೆ ತಪ್ಪು ನಿರ್ಧಾರಗಳು. ಸರ್ಕಾರಿ ಶಾಲೆಯಲ್ಲಿರುವಂತ ಶಿಕ್ಷಕರು ಮೆರಿಟ್ ಅಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ದೀವಿ. ಮೆರಿಟ್ ಅಲ್ಲಿ ಆಯ್ಕೆ ಆಗಿರುವಂತ ಶಿಕ್ಷಕರು, ಅಲ್ಲಿರುವಂತ ಶಿಕ್ಷಕರಿಗೂ ನಮಗೂ ವ್ಯತ್ಯಾಸ ಇದೆ. ಈ ವರ್ಷ ರಿಸಲ್ಟ್ ಅಲ್ಲಿ ಹೈಯೆಸ್ಟ್ ನಮ್ಮ ತಾಲೂಕಲ್ಲಿ ಈ ವರ್ಷ 100% ಬಂದಿದೆ ಅಂದ್ರೆ ಅದು ಸರ್ಕಾರಿ ಶಾಲೆಯಲ್ಲೇ ಬಂದಿದೆ ಇವತ್ತು. ಅಂದ್ರೆ ಇಲ್ಲಿಂದಲೇ ಬರುತ್ತೆ, ಇಲ್ಲಿಂದಲೇ ಶುರುವಾಗುತ್ತೆ ಪಾಠ. ಈ ಒಂದನೇ ತರಗತಿಯಿಂದ ಶುರುವಾಗಿದ್ದದ್ದು ಇಲ್ಲಿಂದ ಮುಂದಕ್ಕೆ ಹೋಗ್ತಾ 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 ಮೇಲ್ಗೆ ಹೋಗುವಂಥದ್ದು. ಬಹುಶಃ ತೋಗಾರು ನಾಗೋಳ್ಳಿ ಅಂತ ಕುಗ್ರಾಮದಲ್ಲಿ 100% ಬರ್ತದೆ ಸರ್ಕಾರಿ ಶಾಲೆಯಲ್ಲಿ ಅಂತ ಹೇಳಿದ್ರೆ ನಮ್ಮ ಶಾಲೆಯ ಗುಣಮಟ್ಟ ಎಷ್ಟಿದೆ ಅನ್ನೋದು ಯೋಚನೆ ಮಾಡ್ಬೇಕು ಇವತ್ತು. ನನಗೋಸ್ಕರ ಇವತ್ತು ಅದಕ್ಕೋಸ್ಕರ ನಾನು ಇಡೀ ಶಾಲೆಯ ಎಲ್ಲ ಶಿಕ್ಷಕರಿಗೆ 100% ಬಂದಿರುವಂತ ಎಲ್ಲ ಶಾಲೆಯ ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ 600 ಮೇಲ್ಪಟ್ಟು ಬಂದವರಿಗೂ ಸಹ 3ನೇ ತಾರೀಕಿನ ದಿವಸ ನಾನು ಒಂದು ಸನ್ಮಾನನೂ ಸಹ ಇಟ್ಕೊಂಡಿದ್ದೀನಿ. ಇವತ್ತು ಇಡೀ ನಮ್ಮ ತಾಲೂಕಿನ ಅಭಿವೃದ್ಧಿಯ ಪರವಾಗಿ ಅವ್ರು ಕೊಟ್ಟಂತ ಕೊಡುಗೆಯನ್ನ ಗೌರವಿಸೋಸ್ಕರ ಸುಮಾರು ಎಷ್ಟು ಒಟ್ಟು 35 ಮಕ್ಕಳು, ಆಮೇಲೆ ಶಿಕ್ಷಕರಿಗೆ ಸನ್ಮಾನ ಮಾಡ್ತಾ ಇದ್ದೇನೆ. ಹೊಸನಗರ ಮತ್ತು ಸಾಗರ ಎರಡೂ ಸೇರಿ ಒಂದೇ ಕಡೆನೆ ಗಾಂಧಿ ಮೈದಾನದಲ್ಲಿ 3ನೇ ತಾರೀಕು 11 ಗಂಟೆಗೆ ಇಟ್ಕೊಂಡಿದ್ದೀನಿ. ಅಂದ್ರೆ ಆ ಶಿಕ್ಷಕರಿಗೆ ಯಾಕೆ ಗೌರವ ಕೊಡ್ತೀವಿ ಅಂದ್ರೆ, ನಮ್ಮ ಶಾಲೆಗೆ ಅವರು ತಂದಿರುವಂತಹ 2ನೇ ಪ್ಲೇಸ್ ಬಂದಿರೋದು ಒಂದು, ಆಮೇಲೆ ಅವರು 100% ರಿಸಲ್ಟ್. ಒಂದು ಸರ್ಕಾರಿ ಕನ್ನಡ ಶಾಲೆಯಲ್ಲಿ 100% ರಿಸಲ್ಟ್ ಬರ್ತದೆ ಅಂದ್ರೆ ಸಾಮಾನ್ಯ ವಿಚಾರ ಅಲ್ಲ.
ಪಟ್ಟಣದ ಉರ್ದು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಾಲಾ ಪ್ರಾರಂಭೋತ್ಸವ ಅದ್ದೂರಿಯಾಗಿ ನಡೆಸಲಾಯಿತು. ವಿದ್ಯಾರ್ಥಿಗಳಿಗೆ ಹೂವು ಹಾಗೂ ಸಿಹಿ ನೀಡಿ ಬರಮಾಡಿಕೊಳ್ಳಲಾಯಿತು. ಕಸಬಾ ಹೋಬಳಿಯ ಉಪತಹಸೀಲ್ದಾರ್ ತೋಯಜಾಕ್ಷಿ, ಮುಖ್ಯ ಶಿಕ್ಷಕ ದತ್ತಾತ್ರೇಯ ಭಟ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಸಾಗರದ ಪ್ರಜ್ಞಾಭಾರತಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಗೆ ಸತತ 10ನೇ ವರ್ಷ ಶೇಕಡ 100ರ ಫಲಿತಾಂಶ ಬಂದಿದೆ. ಆರಂಭದ ಫಲಿತಾಂಶ ಪ್ರಕಟವಾದಾಗ ಒಬ್ಬ ವಿದ್ಯಾರ್ಥಿಯ ಫಲಿತಾಂಶ ಅನುತ್ತೀರ್ಣ ಎಂದು ಬಂದಿತ್ತು. ಮರು ಮೌಲ್ಯಮಾಪನದಲ್ಲಿ ಅದು ಉತ್ತೀರ್ಣ ಎಂಬುದಾಗಿ ಬಂದಿದೆ. ಈ ಮೂಲಕ ಸತತ 10ನೇ ಬಾರಿ 100ರ ಫಲಿತಾಂಶ ದಾಖಲಿಸಿದಂತಾಗಿದೆ. ನಮಸ್ಕಾರ.